ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂಥ ರೆಸಿಪಿ ಬಂದು ತೊಟ್ಟಿಕಾಯಿ ಸಾಂಬಾರು. ಈ ತರಕಾರಿ ಮಾರ್ಕೆಟಲ್ಲಿ ಸಿಗಲ್ಲ, ಹಳ್ಳಿಗಳಲ್ಲಿ ಎಲ್ಲಾದರೂ ಹೊಲಗಳಲ್ಲಿ ಬೆಳೆದಿರುತ್ತೆ. ಬಳ್ಳಿ ಇದು, ಅದ್ರ ಪಕ್ಕದಲ್ಲಿ ಯಾವುದಾದ್ರೂ ಮರ ಇದ್ದರೆ ಅದ್ರ ಮೇಲೆ ಹಬ್ಬಿ ಅಲ್ಲಿ ಕಾಯಿ ಬಿಡುತ್ತೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಹೇಗೆ ಅಂತ ವೈಜ್ಞಾನಿಕವಾಗಿ ನನಗೂ ಗೊತ್ತಿಲ್ಲ. ಗೂಗಲಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ. ನಮಗಿದನ್ನು ಬೇರೆ ಊರಿಂದ ಕಳಿಸಿದ್ದಾರೆ, ಅಪರೂಪವಾಗಿ ಸಿಗುತ್ತೆ ಇದು. ಸೊ ಇವಾಗ ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ, ಅನ್ನ, ದೋಸೆ, ಚಪಾತಿ ಜೊತೆ ಕಾಂಬಿನೇಷನ್ ಮಾಡ್ಬೋದು ಈ ಸಾಂಬಾರನ್ನ. ಇದು ಸಾಂಬಾರು ಮಾಡೋಕ್ಕೆ ತೊಗರಿಬೇಳೆ ಅಥವಾ ಕಡಲೆಬೇಳೆ ಹಾಕಿ ಮಾಡಬಹುದು, ಅಥವಾ ಎರಡು ಬೇಳೆನೂ ಮಿಕ್ಸ್ ಮಾಡಿನೂ ಹಾಕಿ ಮಾಡಬಹುದು. ನಾನಿಲ್ಲಿ ತೊಗರಿಬೇಳೆ ಹಾಕಿದ್ದೀನಿ. ಸ್ವಲ್ಪ ಕಹಿ ಇರುತ್ತೆ. ಇದು ಈ ಸಿಪ್ಪೆದು ಟೆಕ್ಸ್ಚರ್ ಹೆಂಗಿರುತ್ತೆ ಅಂದರೆ ಹಿಟ್ಟಿಟ್ಟಾಗಿರುತ್ತೆ ತಿನ್ನೋಕ್ಕೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಇದೇ ತೊಟ್ಟಿಕಾಯಿ ಈ ಥರ ಇರುತ್ತೆ ನೋಡೋಕ್ಕೆ. ನಾನು ಆಲ್ರೆಡಿ ಇದನ್ನು ಹೋಳು ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಹೋಳು ಮಾಡಿ. ಸೊ ಇದು ದುಂಡಗಿರುತ್ತೆ, ಎಗ್ ಶೇಪಿಗಿರುತ್ತೆ. ಸಾಂಬಾರು ಮಾಡೋದಿದ್ದರೆ ಏನು ಮಾಡೋದು, ಈ ಸಿಪ್ಪೆ ತೆಗೆದು ಒಳಗಡೆ ಬೀಜ ಬಿಸಾಡ್ತೀವಿ. ಸಿಪ್ಪೆದಷ್ಟೇ ಸಾಂಬಾರು ಮಾಡೋದು, ಒಳಗಡೆ ಇರೋ ಬೀಜನ ಬಿಸಾಡ್ತೀವಿ. ಇದು ಹಣ್ಣಾದಮೇಲೆ ಪಿಂಕ್ ಕಲರ್ ಆಗುತ್ತೆ ಫುಲ್, ಇದೇ ಥರ ಇರುತ್ತೆ. ಸೊ ಇವಾಗ ನಾನು ಇದನ್ನು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಳ್ತಿದ್ದೀನಿ. ಇದೇ ಥರ ಅಷ್ಟು ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಳ್ಬೇಕು ಮೊದಲಿಗೆ. ಇವಾಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಪಾತ್ರೆಗೆ ಒಂದು ಲೋಟ ನೀರು ಹಾಕಿ, ಆ ನೀರು ಕಾದ್ಮೇಲೆ ಸ್ವಲ್ಪ ಅದಕ್ಕೆ ಅರ್ಧ ಬೌಲ್ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಬೇಯೋ ಅಷ್ಟರಲ್ಲಿ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು 4 ಪೀಸ್ ಶುಂಠಿ, ಒಂದು 5 ಫುಲ್ ಬೆಳ್ಳುಳ್ಳಿ, ಅರ್ಧ ಬೌಲ್ ತೆಂಗಿನ ತುರಿ, ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಇಲ್ಲಿ. ಇದಕ್ಕೇ 2 ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ. 2 ಸ್ಪೂನ್ ಖಾರದ ಪುಡಿ ಹಾಕಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಳ್ಬೇಕು ಇದನ್ನು. ನೆಕ್ಸ್ಟ್ ಇಲ್ಲಿ ಬೇಳೆ ಬೆಂದಿದೆ, ನೀವು ನೋಡ್ತಾ ಇದ್ದೀರಾ, ಇದು ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ಒಗ್ಗರಣೆ ಹಾಕೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪನೇ ಸಾಸಿವೆ, ಸ್ವಲ್ಪನೇ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, 2 ಚಿಕ್ಕದು ಈರುಳ್ಳಿ ಹೆಚ್ಚಾಕ್ತಿದ್ದೀನಿ. ಈರುಳ್ಳಿ ಬೆಂದಮೇಲೆ ಒಂದು ಟೊಮ್ಯಾಟೊ ಹಾಕಿ, ಟೊಮ್ಯಾಟೊ ಎಣ್ಣೆಲಿ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ರುಬ್ಬಿರೋ ಮಸಾಲ ಸೇರಿಸ್ತಾ ಇದ್ದೀನಿ. ಸೊ ಈ ಮಸಾಲ ಸೇರಿಸಿ 1 ನಿಮಿಷ ಆದಮೇಲೆ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ಒಂದು ಜಾರಷ್ಟೇ ನೀರು ಹಾಕಿದ್ದೀನಿ ನಾನು. ಮತ್ತು ಈ ಬೇಯಿಸಿರೋ ಬೇಳೆ ಇತ್ತಲ್ಲ, ಅದ್ರ ನೀರು ಸಮೇತನೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ.
ಆಮೇಲೆ ಉಪ್ಪು ಒಂದು ಫುಲ್ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇವಾಗ ಆ ಮಸಾಲೆ ಎಲ್ಲ ಬೆಂದಿದೆ ಫುಲ್ಲು, ಒಂದು 5-6 ನಿಮಿಷದ ತನಕ ಬೇಯಿಸಿದ್ದೀನಿ. ಈಗ ನಾನು ತೊಟ್ಟಿಕಾಯಿನ ತೊಳೆದು ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. ಸೊ ಈ ತೊಟ್ಟಿಕಾಯಿ ಏನು ಭಾಳ ಹೊತ್ತು ಹಿಡಿಯಲ್ಲ, ಒಂದು 5 ನಿಮಿಷ ಅಷ್ಟರಲ್ಲಿ ಬೆಂದೋಗ್ಬಿಡುತ್ತೆ. ಇವಾಗ ಬೆಂದಿದೆ, ನೀವು ನೋಡ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, ಇದು ತೊಟ್ಟಿಕಾಯಿ ಸಾಂಬಾರು ಇವಾಗ ರೆಡಿ ಆಗೋಯಿತು. ನೋಡಿದ್ರಲ್ಲ ತೊಟ್ಟಿಕಾಯಿ ಸಾಂಬಾರು ಹೆಂಗೆ ಮಾಡೋದಂತ. ನಿಮಗೆ ಈ ತರಕಾರಿ ಎಲ್ಲಾದರೂ ಸಿಕ್ಕಿದರೆ ಇದೇ ಥರ ಸಾಂಬಾರು ಮಾಡಿ ಎಂಜಾಯ್ ಮಾಡಿ. ಹಾಗೆ ಇನ್ನೂ ಇದೇ ಥರ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ.